ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಪೂರ್ವಭಾವಿ ಸಭೆ ಜರುಗಿತು. ಬೆಳಿಗ್ಗೆ ವಿವಿಧ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿಗಳಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಭಾವಚಿತ್ರಕ್ಕೆ ಕಡ್ಡಾಯವಾಗಿ ಪೂಜೆ ಸಲ್ಲಿಸಬೇಕು. ತದನಂತರ ಶ್ರೀ ಅಡವಿಸಿದ್ದೇಶ್ವರ ಮಠ ಹತ್ತಿರ ಶ್ರೀ ಮಹರ್ಷಿ ವಾಲ್ಮೀಕಿ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸುವುದು. ಅಲ್ಲಿಂದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕೋರ್ಟ್ ಸರ್ಕಲ್ ಮುಖಾಂತರ ಡಾಕ್ಟರ್ ಬಾಬು ಜಗಜೀವನ್ ರಾವ್ ಭವನಕ್ಕೆ ತಲುಪುವುದು. ವೇದಿಕೆಯಲ್ಲಿ ಗಣ್ಯಮಾನ್ಯರಿಂದ ಉಪನ್ಯಾಸ ನೀಡುವರು ಹಾಗೂ ವಾಲ್ಮೀಕಿ ಸಮುದಾಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಲವು ಪ್ರಶಸ್ತಿ ನೀಡಲಾಗುವುದೆಂದು ಹಾಗೂ ಅತಿ ವಿಜೃಂಭಣೆಯಿಂದ ಜರುಗುವುದು ಎಂದು ತಾಲೂಕಾ ದಂಡಾಧಿಕಾರಿಗಳಾದ ಶ್ರೀಮತಿ ಮಂಜುಳಾ ನಾಯಕ್ ಹೇಳಿದರು. ವಿವಿಧ ಗ್ರಾಮಗಳಿಂದ ಬಂದಂತಹ ವಾಲ್ಮೀಕಿ ಸಮುದಾಯದ ಜನರು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು ಹಾಗೂ ಬೆರಳೆಣಿಕೆಯಲ್ಲಿ ಮಾತ್ರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿದ ಶ್ರೀಮತಿ ಮಂಜುಳಾ ನಾಯಕ್, ತಹಶೀಲ್ದಾರ್ ಹುಕ್ಕೇರಿ, ಎಸ್ಸಿ ಎಸ್ಟಿ ಜಿಲ್ಲಾ ಸಮಿತಿ ಸದಸ್ಯರಾದ ಶ್ರೀ ಕರೆಪ್ಪ ಗುಡ್ಡಣ್ಣವರ್, ಬೆಳಗಾವಿ ಉಪವಿಭಾಗ ಮಟ್ಟದ ಸದಸ್ಯರಾದ ಶ್ರೀ ರಮೇಶ್ ಹುಂಜಿ, ಎಸ್ಟಿ ಸಮಾಜದ ಮುಖಂಡರಾದ ಮಯೂರ್ ಗಸ್ತಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ತಾಲೂಕಾ ಅಧಿಕಾರಿಗಳಾದ ಮಹೇಶ್ ಭಜಂತ್ರಿ ಸ್ವಾಗತಿಸಿ ವಂದಿಸಿದರು ಹಾಗೂ ವಿವಿಧ ಗ್ರಾಮಗಳಿಂದ ಬಂದಂತಹ ವಾಲ್ಮೀಕಿ ಸಮುದಾಯದ ಜನರು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, CL9 Kannada news, Hukkeri.
ಬಂದಿದ್ವಿ. ಸೊ ಮಿಡ್ ಎಲೆಕ್ಷನ್ ಬಂದಿರೋದ್ರಿಂದ ಈಗ ತಮ್ಮ ಏನದಲ್ಲ ಸಲಹೆ ಸೂಚನೆಗಳನ್ನ ನಾವು ಒಂದು ಈ ಮೀಟಿಂಗ್ ಮುಖಾಂತರ ಅದನ್ನ ಸ್ವಾಗತವನ್ನು ಮಾಡ್ಕೊಳ್ತೀವಿ. ಮತ್ತು ಇನ್ನು ಮುಂದೆ ಏನೈತಲ್ಲ, ನಮ್ಮ ಒಂದು SC ಮತ್ತು ST, ಇಲ್ಲಿ there is no specification, ಎಲ್ಲರೂ ಒಂದೇ. ನಾವು SC ST, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂದಾಗ ಎಲ್ಲ ಒಂದು ಆ ಕಮ್ಯುನಿಟಿ ಅವರೆಲ್ಲರೂ ಒಂದೇನೆ. ಸೊ ಇಲ್ಲಿ ನಾವು ಸ್ಪೆಸಿಫಿಕೇಶನ್ ಮಾಡೋದು ಬೇಡ. ಸೊ ಈಗಾಗಲೇ ಏನೈತಲ್ಲ, ಮೀಟಿಂಗ್ ಅದು ಪೂರ್ವಭಾವಿ ಸಭೆ ಇದು. ನಾವು ಅದಕ್ಕೆ ನಿಮ್ಗೆ ಕರೆದಿರೋದು. ಎಲ್ಲಿ ಏನೇನು ಲ್ಯಾಕ್ ಆಗಿದೆ, ಹಿಂದಿನ ಅಧಿಕಾರಿಗಳಿಂದ ಆಗೈತೋ ಇಲ್ವೋ, ಅಥವಾ ಏನಾದರೂ ಕಮ್ಯುನಿಕೇಶನ್ ಗ್ಯಾಪ್ ಆಗೈತೋ ಹೆಂಗೋ, ಅದನ್ನೆಲ್ಲನೂ ಒಂದು ಸರಿಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಈಗ ಒಂದು ಮೀಟಿಂಗ್ ನಾವು ಕಾಲ್ ಮಾಡಿದ್ದೀವಿ. ಸೊ ಇನ್ನು ನೆಕ್ಸ್ಟು ಕೂಡ ನಮ್ದು ಒಂದು ಮೂರು ಹೋಬಳಿಗಳ ಸಂಬಂಧಪಟ್ಟಂತೆ, ಯಂಕನಮರಡಿ ಆಯಿತು, ಹುಕ್ಕೇರಿ, ಸಂಕೇಶ್ವರ, ಮೂರು ಹೋಬಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಒಂದು ಮುಖಂಡರ ಒಂದು ಲಿಸ್ಟ್ ಮಾಡಿಕೊಂಡು ಅವ್ರಿಗೂ ಕೂಡ ನಾವು ಒಂದು ಕೊಟ್ಬಿಟ್ಟು ಅದನ್ನ ಮೀಟಿಂಗ್ ಅಲ್ಲಿ ಮುಂದಿನ ಮಾಡೋಣ. ಸೊ ಈಗಾಗಲೇ ಏನಾಗಿದೆ ಅಂತಂದ್ರೆ, ನಮಗೆ ಒಂದು ಜಿಲ್ಲಾ ಉಸ್ತುವಾರಿಗಳ ಕಾನ್ಸ್ಟಿಟ್ಯೂನ್ಸಿ ಇರೋದ್ರಿಂದ ನಾವು ಎಲ್ಲ ನಾವು ಮೊದಲು ಮಾಡ್ಕೊಂಡೇನೆ ನಾವು ಇದನ್ನ ಒಂದು ಏನೈತಲ್ಲ, ಆಸ್ ಪರ್ ಪ್ರೋಟೋಕಾಲ್ ಅಲ್ಲಿ ಇದನ್ನ ನಾವು ಇದನ್ನ ಮಾಡ್ಕೊಡ್ತೀವಿ ಫಂಕ್ಷನ್ ಅನ್ನು ಕೂಡ. ಸೊ ಈಗ ಮುಖ್ಯವಾಗಿ ಏನಪ್ಪಾ ಅಂತಂತಂದ್ರೆ, ನಾವು ವಿಜೃಂಭಣೆಯಿಂದ ಆಚರಿಸುವ ನಿಟ್ಟಿನಲ್ಲಿ ಲಾಸ್ಟ್ ಟೈಮ್ ನಾವೇನು ಬಾಬು ಜಗಜೀವನರಾವ್ ಇದರಲ್ಲಿ ಹಾಲಲ್ಲಿ ಮಾಡಿದ್ವಿ. ಈ ಸಾರಿ ಕೂಡ ಇನ್ನು ಜಾಸ್ತಿ ಜನವನ್ನು ಸೇರಿಸುವ ಒಂದು ನಿಟ್ಟಿನಲ್ಲಿ ಏನೈತಲ್ಲ, ನಾವೇ ಈಗ ಒಂದು ಇದು ಮೀಟಿಂಗ್ ಆದ್ಮೇಲೆ ಒಂದು ನಮ್ಮ ಒಂದು ಮುಖಂಡರ ಸಮಕ್ಷಮ ಏನೈತಲ್ಲ, ಒಂದು ಆ ಇದ್ರ ವೈಸು ಒಂದು ರೂಟ್ ಹಾಕ್ತೀವಿ. ಹಾಕಿ ಅದನ್ನ ಜನರನ್ನ ಸೇರಿಸೋದು, ಆ ಸಮಾಜದ ಒಂದು ಜನರು ಆಯ್ತು, ಇದನ್ನ ಅವ್ರ ಮುಖಂಡರನ್ನ ಆಯ್ತು, ಗ್ರಾಮ ಪಂಚಾಯತ್ ಅಥವಾ ಏನ್ ಹೇಳಿದ್ರಲ್ಲ, ಹುಬ್ಳಿ ಮಟ್ಟದಲ್ಲಿ ಆಯ್ತು, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಆಯ್ತು, ಅಲ್ಲಿ ಕೂಡ ಎಲ್ಲ ನಾವು PDOs ಮಾಡ್ತಾರೆ, BOs ಐತಲ್ಲ, ಪ್ರತಿಯೊಂದು ಆಫೀಸಲ್ಲಿ ಪೂಜೆ ಮಾಡ್ತಾರೆ. ತಾಲೂಕು ಮಟ್ಟದಲ್ಲಿ ಬಂದಾಗ ತಾಲೂಕು ಮಟ್ಟದಲ್ಲಿ ನಾವು ಅದನ್ನ ಮಾಡ್ತೀವಿ. ಹೋಬಳಿಯವರು ಕೂಡ ನಮ್ಮ RIs ಮತ್ತೆ PDOs ಕೂತ್ಕೊಂಡು ಮಾಡ್ತಾರೆ, ಪೂಜೆ ಮಾಡ್ತಾರೆ. ಬಟ್ ವಿಜೃಂಭಣೆ ಮಾಡೋ ನಿಟ್ಟಿನಲ್ಲಿ ಅಂದ್ರೆ ಜನ ಜಾಸ್ತಿ ಸೇರಿಸೋದು ನಮ್ದಷ್ಟೇ ಅಲ್ಲ, ತಮ್ಮೆಲ್ಲರದನ್ನು ಕೂಡ ನಮ್ಗೆ ಕೋಆರ್ಡಿನೇಷನ್ ಬೇಕಾಗ್ತದೆ. ಅದಕ್ಕೆ ಏನಂದ್ರೆ ತಾವೇ ಸೋಮೋಟವಾಗಿ ನಮ್ಗೆ ಬಂದು ಇಷ್ಟು ಮಾಡ್ರಿ ಮೇಡಮ್, ಇಷ್ಟು ನಾವು ಇಷ್ಟು ಜನ ಸೇರಿಸ್ತೀವಿ ಅಂತಂತಂದ್ರೆ ಅದಕ್ಕೆ ಫರ್ದರ್ ಏನೈತಲ್ಲ ನಾವು ಒಂದು ಇದನ್ನ ಮಾಡ್ಕೊಳ್ಳೋಣ, ಡಿಸ್ಕಷನ್ ಮಾಡ್ಕೊಂಡು ಜಾಸ್ತಿ ಎಷ್ಟು ಮಂದಿ ಬರ್ತೀರಾ ಅದ್ರ ಮೇಲೆ ಡಿಪೆಂಡ್ಸ್ ಆಗುತ್ತೆ. ತಾವು ಇದು ಮಾಡಿ ನಾವು ಪೇಪರ್ ಪಬ್ಲಿಕೇಶನ್ ಕೂಡ ಅದ್ರ ಜೊತೆಗೆ ನಾವು ಅದನ್ನು ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರು ಕೂಡ ಬಂದಿದ್ದಾರೆ, ಅವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಡ್ತೀನಿ. ತಮ್ಮ ಒಂದು ಇದ್ರ ಮೂಲಕ ಏನೈತಲ್ಲ ಅದನ್ನು ಎಲ್ಲ ಮಾಧ್ಯಮದ ಮೂಲಕ ಎಲ್ಲ ಜನರಿಗೆ ಹೋಗಿ ಹೆಚ್ಚು ಹೆಚ್ಚು ಏನೈತಲ್ಲ ನಾವು ಈಗ ವಾಲ್ಮೀಕಿ ಜಯಂತಿ ಒಂದು ಆಚರಿಸುವ ನಿಟ್ಟಿನಲ್ಲಿ ಅವರೆಲ್ಲ ಬಂದು ಪಾಲ್ಗೊಳ್ಳಲಿ, ಸ್ವಮೋಟಾಗಿ ಬರ್ಲಿ, ಸ್ವ ಇಚ್ಛೆಯಿಂದ ಬಂದು ಪಾಲ್ಗೊಂಡ್ರೆ ನಮಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ನೋಡಿಪ್ಪ ನಮ್ಮವ್ರು ಬಂದ್ರೆ, ಯಾಕಂತಂದ್ರೆ ಈಗ ನಾವು ಹೇಳಿದ್ರಿ ಇದು ಓನ್ಲಿ ಏನಿದೆಲ್ಲ ಬೆನಿಫಿಟಿಗೆ ಅಷ್ಟೇ ಸೀಮಿತ ಆಗ್ಬಾರ್ದು. ನಾನು SC ಇದೀನಿ, ನಾ ST ಇದೀನಿ, ನಮ್ಗೆ ಇದು ಬೆನಿಫಿಟಿಗೆ ಅಷ್ಟೇ ಕೊಡಿ ಅಂತ ಸೀಮಿತ ಆಗ್ಬಾರ್ದು. ಈ ತರ ಜಯಂತಿಗಳು ಬಂದಾಗ ಅವ್ರು ಏನ್ ಹಾಕೊಂಡಿದ್ದಾರೆ ಮಾರ್ಗದರ್ಶನ, ಅದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಯಾವ ತರ ನಾವು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂತ್ಕೊಂಡು ಅದನ್ನ ಒಂದು ವಿಜೃಂಭಣೆಯಿಂದ ಆಚರಿಸುವ ನಿಟ್ಟಿನಲ್ಲಿ ನಾವು ನೀವುಗಳನ್ನ ಇದನ್ನ ಮಾಡೋಣ ಅಂತ ಈ ಸಮಯದಲ್ಲಿ ನಾನು ತಮ್ಮಲ್ಲಿ ಕೂತ್ಕೊಳ್ತೇನೆ. ಸೊ ಈಗೇನಿದ್ರೆ ತಾವು ಹೇಳಿದಂಗೆ ಅದನ್ನು ಕೂಡ ನಾವು ಅದನ್ನ ಕನ್ಸಿಡರ್ ಮಾಡ್ತೀವಿ. ಅದು ಹೊರತುಪಡಿಸಿದ್ರೆ ಅಂತ ಈಗ ಮೇಡಮ್ ಕೂಡ BO madam ಅವರು ಒಂದು ಹೇಳಿದ್ರು, ತಮ್ಮ ಹೆಸರು ಏನಂದ್ರೆ
ಏನಾಗಿದೆ ಅಂತಂದ್ರೆ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿ ಸಮುದಾಯದವರಿಗೆ ಏನು ಮಹಾನ್ ಪುರುಷರ, ಮಹಾನ್ ನಾಯಕರ ಪೂಜೆಗಳನ್ನು ಸಲ್ಲಿಸ್ತೀವಿ, ಜಯಂತ್ಯೋತ್ಸವನ ಮಾಡ್ತೀವಿ, ಅವರ ಜಯಂತ್ಯವನ್ನ ಕೂಡ ಮಾಡ್ತಾ ಇರ್ತೀವಿ. ಕಟು ವಾಸ್ತವವನ್ನ ನುಡಿದಾಗ ಯಾವಾಗಲೂ ಕೂಡ ನಾವು ಒಪ್ಪಿಕೊಳ್ಳುವಂತಹ ಮನಸ್ಥಿತಿಯನ್ನ ಯಾವಾಗ ನಮ್ಮಲ್ಲಿ ಬರ್ತದೋ ಅದು ಸರಿಪಡಿಸ್ಕೊಳ್ಳಿಕ್ಕೆ ಅವಕಾಶ ಸಿಗ್ತದೆ. ಒಪ್ಕೊಳ್ಳೋದಿಲ್ಲ ಅಂತಂದಾಗ ಅದು ಗಲಭೆಗೆ ಕಾರಣ ಆಗುತ್ತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನೀವೊಂದು ಬಹಳ ಆಳದ ನೋವನ್ನು ಅನುಭವಿಸಿರ್ತಕ್ಕಂತಹ ನಾವು ಇದೆಲ್ಲವೂ ಪ್ರೀತಿ, ವಿಶ್ವಾಸ, ಸ್ನೇಹದಿಂದ ಇನ್ನು ಮುಂದೆ ನಡೀತದೆ ಅಂತ ಕೂಡ ಸಹಕಾರ ಮಾಡ್ತೀವಿ. ತಾವು ಕೂಡ ಸಹಕಾರಿಯಾಗಿ ಇನ್ನುಳಿದವ್ರ ಕೈ ಎತ್ತಿಲ್ಲ, ಅವರು ಕೂಡ ಅಟ್ಲೀಸ್ಟ್ ಒಂದು 5 ಜನರದ್ದು ಬೈಕ್ ಮೇಲೆ ಕರ್ಕೊಂಡು ಪ್ರಯತ್ನ ಮಾಡಬೇಕು. ಯಾಕಂತಂದ್ರೆ ಪೇ ಬ್ಯಾಕ್ ಟು ಸೊಸೈಟಿ. ಯಾವಾಗ ನಾವು ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ತೀವಿ ಆವಾಗ ಸಮಾಜ ನಮ್ಮ ಜೊತೆಗೆ ಬೆನ್ನು ಹತ್ತದೆ. ಬಟ್ ನನಗೆ ಕೊಡುಗೆ ತಗೊಂಡಿಲ್ಲ, ನಾನು ಯಾವ ರೀತಿ ಮಾಡಲಿ ಅನ್ನೋ ಅಳತಲ್ಲಿ ನಾವು ಇದ್ದೀವಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ಸಾಕಷ್ಟು ಬದಲಾವಣೆ ಆಗ್ತದಂತ ಈ ಸಂದರ್ಭದಲ್ಲಿ ನಾನು ಬಯಸ್ತಾ, ಮೇಡಮ್ ಅವರಿಗೆ ನಾನು ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಎಲ್ಲ ಮೆಂಬರ್ಗಳು ಇರಬೇಕು, ಅಲ್ಲಿ ನಮ್ಮೂರು ಮುಖಂಡರು ಭಾಗಿಯಾಗಬೇಕಂತ ವಿನಂತಿ ಮಾಡಿಕೊಂಡು ಅದನ್ನ ಆದೇಶ ನೀಡಿ ಮೇಡಮ್ ಅಂತ ವಿನಂತಿ ಮಾಡ್ಕೊಂಡಿದ್ದೀನಿ. ಇನ್ನು ಮುಂದೆ ಅವರು ಕೂಡ ಮಾಡ್ತಾರೆ. ಈ ಸಭೆಗೆ ಒಂದು ಯಾವುದೋ ಸಣ್ಣ ಕಾರ್ಯಕ್ರಮ, ಏನು ಮನವಿ ಕಾರ್ಯಕ್ರಮ ಇದೆ ನಮ್ದು ಸಮಾಜ.
ನಮ್ಮ ಅಣ್ಣಗಳು ಇಲ್ಲಿವರೆಗೆ ಏನು ಹೇಳಿದ್ರಂದ್ರೆ ರೊಕ್ಕ ಬೇಡ, ಆಸ್ತಿ ಬೇಡ, ಶಿಕ್ಷಣ ಮುಖ್ಯತೆ ಹೇಳಿದ್ರು ಅವರು. ನಮ್ಮ ಶಿಕ್ಷಣದಲ್ಲಿ ಎಕ್ಸ್ಪೆಷಲಿ ಏನಂದ್ರೆ ರೀ, ST student ಭಾಳ ಹಿಂದುಳಿದ ವರ್ಗದವ್ರು. ಅಲ್ಲಿ ಗುಡದರಿ ಭಾಗದಲ್ಲಿ ಮ್ಯಾಕ್ಸಿಮಮ್ ಐದನೇತಿ ಮುಗಿತಂದ್ರೆ ಅವ್ರ ಶಿಕ್ಷಣ ಮುಂದೆ ಅನ್ನೋದು ಏನೂ ಗೊತ್ತಿಲ್ಲ. ಇವ್ರು ಏನು ಸರ್ ಏನು ಹೇಳ್ತಾ ಇದಾರೆ ಅಂದ್ರೆ ರೀ, ಪ್ರತಿ ವರ್ಷ ನೀವೇನು ಮಾಡ್ತೀರಂದ್ರೆ ಹುಕ್ಕೇರಿಯಲ್ಲಿ ಮಾಡ್ತಾ ಇದ್ರಿ. ST ಜನಾಂಗ ಎಲ್ಲಿ ಐತಲ್ಲ ಅವರಿಗೆ ಶಿಕ್ಷಣ ಬಗ್ಗೆ ಅರಿವು ಮೂಡಿಸೋದು, ಶಿಕ್ಷಣ ಅಂದ್ರೆ ಏನು ಅನ್ನೋದು ಅವ್ರಿಗೆ ಹೇಳೋದು, ಮುಂದಿನ ಶಿಕ್ಷಣದ ಪ್ರಾಮುಖ್ಯತೆಯನ್ನು ತಿಳಿಸೋದು, ಅದರ ಜೊತೆಗೆ ನಮ್ಮ ವಾಲ್ಮೀಕಿಯ ಮಾರ್ಗದರ್ಶನ, ಅವ್ರು ಯಾವ ರೀತಿ ಜೀವನವನ್ನ ಅವರ ತತ್ವಗಳನ್ನ ಅಳವಡಿಸ್ಕೊಂಡ್ರಲ್ಲ ಅದೇ ತತ್ವಗಳನ್ನ ಅವರ ಜನಾಂಗಕ್ಕೆ ಅಳವಡಿಸೋದು. ಬರೀ ಬೇಟೆ ಆಡೋದು, ಗುಡ್ದಾಗ ತಿರುಗಾಡೋದು, ನಾ ಆ ಕೂಲಿ ಕೆಲಸ ಮಾಡೋದ್ರಿಂದ ನಾವು ಏನೂ ಸಾಧನೆ ಮಾಡೋಕ್ಕಾಗಂಗಿಲ್ಲ. ಶಿಕ್ಷಣ ಅಂದ್ರೆ ಏನು ಅನ್ನೋದನ್ನ ಅವ್ರಿಗೆ ಅರಿವು ಮೂಡಿಸ್ಬೇಕು. ಅರಿವು ಮೂಡಿಸ್ಬೇಕಾದ್ರೆ ಅವ್ರ ಜನಾಂಗ ಎಲ್ಲಿ ಐತಲ್ಲ ನಮ್ಮ ತಾಲೂಕು ಮಟ್ಟವನ್ನ ಅಲ್ಲಿ ಹೋಗಿ ಅದನ್ನ ಮಾಡ್ಬೇಕಾದ್ರೆ ನಮ್ಮ ಸರ್ ಮೇನ್ ಹೇಳಾಕಡಿದ್ರು. ಬಟ್ ನಮ್ಮ ಉದ್ದೇಶ ಏನಂದ್ರೆ ರೀ, ಎಲ್ಲಿ ಮಾಡಿದ್ರು ಕೂಡ ಅದು ವ್ಯವಸ್ಥಿತವಾಗಿ ಅದೊಂದು ಏನಾಗ್ಬೇಕಂದ್ರೆ ನಮ್ಮ ಜನಾಂಗಕ್ಕೆ ಮುಟ್ಬೇಕ್ರ. ನಮ್ಮ ಜನಾಂಗ ಅಂದ್ರೆ ಎರಡು ಜನಾಂಗ, ನಮ್ಮ ಜನಾಂಗ ಅಂದ ತಕ್ಷಣ ಎಕ್ಸ್ಪ್ರೆಸ್ ST ಜನಾಂಗ ಅನ್ನೋದಂದ್ರೆ ಅಲ್ಲ, ನಮ್ಮ ಎಲ್ಲಾ ಜನಾಂಗನ, ನಮ್ಮ ಇಡೀ ಯಾವುದೇ ವಾಲ್ಮೀಕಿ ಯಾವುದೇ ಜಾತಿಗೆ ಸೀಮಿತ ಅಲ್ಲ, ಇಡೀ ನಮ್ಮ ದೇಶದಲ್ಲಿರುವಂಥ ಎಲ್ಲಾ ಜನಾಂಗಕ್ಕೆ ಸರ್ವ ಜನಾಂಗಕ್ಕೆ ಅದು ಶೈದಾನ ಈಕ್ವಲ್ ಇದ್ದಂಗೆ ರೀ. ಸೊ ಈಗ ಏನ್ ಮಾಡ್ಬೇಕಂದ್ರ ಜಯಂತಿಯನ್ನು ಆಚರಣೆ ಮಾಡ್ತಾರಂದ್ರ ಅವ್ರು ಆಲ್ರೆಡಿ ರೆಡಿ ಇರ್ತಾರ್ರಿ, ಪ್ರತಿಭಾ ಕಾರಂಜಿಗಳನ್ನು ಮಾಡಿರ್ತಾರ ಅವ್ರು. ಆ ಯಾವ ತಂಡಗಳು ಅನ್ನೋದು ಗೊತ್ತಿರ್ತೈತಿ ತಾಲೂಕು ಮಟ್ಟದಲ್ಲಿ. ಆ ತಂಡಗಳಿಗೆ ಇಂಟಿಮೇಟ್ ಮಾಡಿರಂದ್ರೆ 2 ದಿವಸಗಳಲ್ಲಿ ಪ್ರಿಪೇರ್ ಆಗ್ತಾರ ಅವ್ರ. ಅವ್ರಿಗೂ ಕೂಡ ನಾವು ಸೂಕ್ತವಾದ ಬಹುಮಾನವನ್ನ ಕೊಡ್ತೀವ್ರಿ. ಅವ್ರಿಗೆ ಏನ್ರ ನಿಮ್ ಕಡೆಯಿಂದ ಆಗ್ಲಿಲ್ಲ ಅಂದ್ರೆ ನಮ್ಮ ಏನು ನಮ್ಮ ಸಮಾಜದ ಅದಾರಲ್ಲ ಅವ್ರಿಗೆ ನಾವು ಕೊಡ್ತೀವಿ.
ನಾವು ಕೊಡ್ತೇವೆ, ನಾವು ಕೊಡೋಣ ಸಮಾಜ.
ಇದು ಏನಾಗ್ಬೇಕಂದ್ರ ನಮ್ಮ ಎಲ್ಲಾ ಸಮಾಜಕ್ಕೆ ಮುಟ್ಲೇಬೇಕದು. ವಾಲ್ಮೀಕಿ ಜಯಂತಿಯನ್ನ ತಾಲೂಕು ಮಟ್ಟದಲ್ಲಿ ಅತಿ ವಿಜೃಂಭಣೆಯಿಂದ ಮಾಡ್ತಾರೋ. ಈ ವರ್ಷ 500 ಮಂದಿ ಕೂಡ್ರಂದ್ರೆ ಮುಂದಿನ ವರ್ಷ 5000 ಮಂದಿ ಕೂಡ ವ್ಯವಸ್ಥೆ ಆಗೇ ಆಗ್ತೈತಿ ಅದು ಆಟೋಮೆಟಿಕ್. ಇದನ್ನ ಪರಿಗಣನೆ ತೆಗೆದುಕೊಂಡು ನಮ್ಮ ಸಮಾಜವನ್ನ ಮೇಲ್ ತಳ್ಬೇಕಂತೇಳಿ ಮತ್ತು ವಾಲ್ಮೀಕಿ ಜಯಂತಿಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದನ್ನ ಬೇಡಿಕೊಳ್ತೇನೆ ಮೇಡಮ್.
ನಾವು ಮೇಡಮ್ ರೀ, ಯಾಕಂದ್ರೆ ಸರ್ ಒಂದ್ ನಿಮಿಷ ಸರ್,
ಅಲ್ರಿ, ನಿಮ್ಮನೆ ಕೇಳ್ತಾನೆ ನಾ. ನಮ್ಮ ಹೋರಾಟದಾಗ ಎಷ್ಟು ಎಷ್ಟು ಜನ ಪಾಲ್ಗೊಂಡಿದ್ರೆ ಹೇಳಿ.
ಸರ್ ಒಂದ್ ನಿಮಿಷ, ನಾ ಹೇಳ್ತೇನೆ,
ಎದೆಲ್ಲ ನೀವು ಎಷ್ಟದವ್ರು ನಾ ಹೆಮ್ಮೆ ಹೇಳಿ, ಎಷ್ಟು ಜನ ಪಾಲ್ಗೊಂಡಿದ್ರಿ? ನಮ್ಮ ದಲಿತ ಹೋರಾಟದಾಗ ಎಷ್ಟು ಜನ ಪಾಲ್ಗೊಂಡಿದ್ರಿ ಹೇಳ್ರಿ. ಹೇಳ್ರಿ ನೋಡ, ಹೇಳ್ರಿ.
ಒಂದ್ ನಿಮಿಷ, ದಯಮಾಡಿ ಒಂದ್ ಸ್ವಲ್ಪ ಶಾಂತತೆ ಕಾಪಾಡಿಕೊಂಡ್ರೆ.
ಅದ ನಮಗೂ ಮಾಡೋದ ಹೇಳಿಲ್ಲ.
ಇವತ್ತೇನು ಸರ್ಕಾರ
ನಾನು ಹೇಳ್ತೇನೆ ಕೇಳಿ, ಒಂದ್ ನಿಮಿಷ ಕೇಳ್ತೇನೆ ಕೇಳಿ.
ಚೇರ್ಮನ್ ಮಾಣಿಗಣಜಿ ಬ್ರದರ್,
ನೀವು ಆ ರೀತಿ.
ಒಂದ್ ನಿಮಿಷ.
ಬರೋಬರಿ.
ಚೇರ್ಮನ್ ರೇ,
ಯಾವತ್ತೂ ದಿನ ಸರ್, ಇವತ್ತಿಗೂ ಹೇಳ್ತನು, ನಾ ರಾಜಕೀಯಕ್ಕೆ ಬಂದ ನಂತರ ನಾನು ದಲಿತರು ವಾಲ್ಮೀಕಿ ಅಂತ ಎಲ್ಲೂ ನೋಡಿಲ್ಲ. ದಲಿತರದ್ದು ಇದ್ದಾಗಲೂ ನಾವು ಹೋಗಿ ನಿಂತಿದ್ದಾನು, ಅಲ್ಲಿ ಅದಾರ ಸ್ಟೇಜ್ ಮೇಲೆ ಕೂತ್ರ ಅವ್ರು ಗುರ್ತತೆ.
ಮಾಣಿಕ್ ಚೇರ್ಮನ್ ರೇ,
ಯಾವತ್ತೂ ಇದ್ದಾಗ ಅದು ನೋಡೇ ಇಲ್ಲ. ಅದಕ್ಕೆ ನಮ್ಮನ್ನ ದೊಡ್ಡವರ ಎರಡು ಭಾಗ ಮಾಡಿ ಹೊಡ್ತಾರು. ಇನ್ನು ಮುಂದೆ ಅದನ್ನ ಮಾಡೋದು ಬೇಡ, ನಾವೆಲ್ಲರೂ ಒಂದ, ನಾವೆಲ್ಲರೂ ಒಂದ, ಒಂದು ಅದಾನಿನ ನಮ್ದು.
yes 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 okay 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 yes yes chairman, ಒಂದ್ 2 ನಿಮಿಷ.
ನಮ್ಮ ಬೆಳಗಾವಿ ಜಿಲ್ಲೆಯಿಂದ 5 ಜನ ಜನಪ್ರತಿನಿಧಿಗಳು ಅದಾರ. ವಿಧಾನಸೌಧದಾಗ 3 ಜನ ಅದಾರ, ವಿಧಾನ ಪರಿಷತ್ದಾಗ ಒಬ್ರು ಅದಾರ, ಲೋಕಸಭಾದಾಗ ಒಬ್ರು ಅದಾರ. ಆ ಹುಕ್ಕೇರಿ ತಾಲೂಕದಾಗ ಒಂದು ಭಾಗ ಅವ್ರಿಗೂ ಹೋಗತ್ತೆ. ಇವತ್ತಿನ ಉಸ್ತುವಾರಿ ಮಂತ್ರಿನೂ ಅದಾರ. ಆದ್ರೂ ಯಾಕ್ರಿ ನಮಗ ನಮ್ಮ ಜಯಂತಿ ಮಾಡಕ್ ನೀವು ಕೊಡಂಗಿಲ್ಲ? ಈಗ ನೋಡ್ರಿ, ನೀವು ಎಲ್ಲಾರು ದಯವಿಟ್ಟು ತಪ್ಪು ಹೋಗ್ಬೇಡ್ರಿ. ಈ ಸಾರಿ ಫಸ್ಟ್ ಟೈಮ್ ಭಜಂತ್ರಿ ಸರ್ ಅವರು ಫಸ್ಟ್ ಟೈಮ್ ನೋಡ್ಸ್ಕೊತಾರೆ ಎಲ್ಲರಿಗೂ ನಮ್ಮ ಸಮಾಜದ.
ಕಾರ್ಯಕರ್ತರಿಗೆ, ಸಮಾಜದ ಒಬ್ಬ ಲೀಡರ್ಗಳಿಗೆ. ಇದಕ್ಕಿಂತ ಮೊದಲ ಯಾಕ ಅಧಿಕಾರಿಗಳು ಇರ್ಲಿಲ್ರಿ?
ಆಯ್ತು, ಈಗ ಆಯ್ತು, ಕೂತ್ಕೊಳ್ಳಿ ಈಗ.
ಯಾಕೆ ಕೊಡ್ಲಿಲ್ರಿ?
ವರ್ಷ ಹಿಂದನ ಇದನ್ನು ಚಾಲ್ತಿ ಮಾಡಿದಾಗ ವಾಲ್ಮೀಕಿ ಜನಾಂಗಕ್ಕೆ ಕೊಡ್ಬೇಕಂತೇಳಿ ಮಾಡಿದಾಗ ಎಲ್ಲ ಬೇಡ, SC ST ಎರಡಕ್ಕೂ ಕೊಡೋಣ ಅಂತ ಅದಕ್ಕೆ ಒಪ್ಪಿಗೆ ಆಯಿತು. ಅದರಂತೆ ಅಂಬೇಡ್ಕರ್ ಜಯಂತಿಯಲ್ಲಿ ಸಹ SC ST ಕೊಡ್ಬೇಕಂತ ಒಂದು ಇದು ನಿರ್ಧಾರ ಆಗಿತ್ತು. ಆದರೆ ಹೋದ ವರ್ಷ ಅಂಬೇಡ್ಕರ್ ಜಯಂತಿಯಲ್ಲಿ ST ಜನಾಂಗಕ್ಕೆ ಯಾರಿಗೂ ನೀವು ಬಹುಮಾನ ಕೊಡಲಿಲ್ಲ ಹೇಳ್ತೀನಿ. ಅಂದ್ರೆ ನೀವು ಎರಡನ್ನೂ ತಾರತಮ್ಯ ಮಾಡಬೇಡ್ರಿ. ವಾಲ್ಮೀಕಿ ಜಯಂತಿ, ಅಂಬೇಡ್ಕರ್ ಜಯಂತಿ ಎರಡಕ್ಕೂ SC ST ಕೊಡಬೇಕು. ಹೋದ ಸಲ ನೋಡ್ರಿ, ವಾಲ್ಮೀಕಿ ಜಯಂತಿ, ಅಂಬೇಡ್ಕರ್ ಜಯಂತಿಗೆ ಇದು ಯಾರಿಗೆ ಕೊಟ್ಟಿದ್ರಿ ನಮ್ಮ ಪರಿಷತ್ ಪಂಗಡದವರು? ಅಲ್ಲ, ನಾನು ಗಂಭೀರವಾಗಿ 3 ವರ್ಷ ಆ ಮೀಟಿಂಗ್ದಾಗ ನಾ ತೆಗ್ದಿದ್ದೀನಿ.
Yes, of course.
Sankeshwar, Hukkeri ಮತ್ತು ಯಮಕನಮರಡಿ ಮೂರು, ಇವು ಮೂರು ಕೂಡಿ ಒಂದು ಹುಬ್ಬಳ್ಳಿ ಮಟ್ಟದಲ್ಲಿ ಒಂದು ಜಯಂತಿ ಆಗ್ತದೆ. ನಾ ಪ್ರತಿ ವರ್ಷ ಹೇಳ್ತೀನಿ, ಹುಕ್ಕೇರಿ ಅಟ್ಟ ಮಾಡಬೇಡ್ರಿ, ಹುಬ್ಬಳ್ಳಿ ಸಂಕೇಶ್ವರ ಒಂದ್ಸಲ ಮಾಡ್ರಿ, ಯಮಕನಮರಡಿ ಒಂದ್ಸಲ ಮಾಡ್ರಿ. ಅದಕ್ಕಾಗಿ ಈ ಸಲ ಯಮಕನಮರಡಿ ಮಾಡ್ರಿ, ಇಲ್ಲ ಹುಕ್ಕೇರಿ ಮಾಡ್ರಿ. ಪ್ರತಿ ಸಲನೂ ಹುಕ್ಕೇರಿ ಮಾಡಬಾರ್ದು ಅಂತ ಹೇಳಿ ನನ್ನೊಂದು ಮನವಿ. ಇದ್ರ ಬಗ್ಗೆ ಚರ್ಚೆ ಆಗಲಿ ಮುಂದೆ.
ಪ್ರಕಾರ ಯಮಕನಮರಡಿ, ಸಂಕೇಶ್ವರ, ಹುಕ್ಕೇರಿ ಅಂತಂದ್ರೆ ಆಯಾ ಭಾಗದಾಗ ಈಗಾಗಲೇ ನೀವು ಅವ್ರಿಗೆ ಆದೇಶ ಮಾಡಿ ಅಂತ ತಿಳ್ಕೊಂಡು ಪಂಚಾಯತಿಗೆ, ಪುರಸಭೆಗೆ ಆದೇಶ ಮಾಡ್ಕೊಂಡು ಹೇಳಿದಿರಿ. ಆ ಪಂಚಾಯತ್ ಒಳಗ, ಪುರಸಭೆಗ ಅವರೆಲ್ಲ ಮಾಡ್ಕೊಂಡ್ರು ಅಂತಂದ್ರೆ ತಾಲೂಕಾ ಮಟ್ಟದ ಏನಿರ್ತೈತೆ, ನಾ ಇದಕ್ಕೆ ಬೆಲೆ ಬರೋದಿಲ್ಲ ನಮಗೆ. ಇದು ತಾಲೂಕಾ ಮಟ್ಟದಾಗ ಕೂಡೋ ಜನನೇ ಬೇರೆ, ಆ ವಿಭಾಗ ಮಟ್ಟದಾಗ ಕೂಡೋ ಜನನೇ ಬೇರೆ ಆಗ್ತದೆ. ನಾವು ಇಲ್ಲಿ
ತಾವು ಮಂಡನೆ ಮಾಡ್ತಾ ಇರೋದು ಸರಿಯಾಗಿದೆ, ಸರಿಯಾಗಿದೆ.
ಸನ್ಮಾನ್ಯ ಶ್ರೀ ಈ ಭಾಗದ ಶಾಸಕರಂತ ನಿಖಿಲಣ್ಣ ಕತ್ತಿ ಅವರು ಮತ್ತು ಸನ್ಮಾನ್ಯ ಶ್ರೀ ಜಿಲ್ಲಾ ಉಸ್ತುವಾರಿ ಸಚಿವ ಸತ್ಯನಾರಾಯಣ ಜಾರಕಿಹೊಳಿ ಅವರು ಕೂಡಿ ಮಾಡಿರೋ ತಾಲೂಕಾ ಮಟ್ಟದಾಗ ಅಡವಾ ಮಟ್ಟದಿಂದ ಮೆರವಣಿಗೆ ಆಗುವಂಥ ದೊಡ್ಡ ಕಾರ್ಯಕ್ರಮ ಇಲ್ಲಿ ನಡೀತಾವ. ಆದ್ರೆ ಏನಾಗೈತ್ರಿ, ತಮ್ಮ ತಮ್ಮ ಊರಾಗನ ಡಾಲ್ಮೆ ಹೆಚ್ಚಿ ಮೆರವಣಿಗೆ ಮಾಡ್ತಾರೆ ವಾಲ್ಮೀಕಿ ಜಯಂತಿಗಳು ಪ್ರತಿಯೊಂದು ಊರಾಗ. ಇಲ್ಲಿ ತಾಲೂಕು ಮಟ್ಟದಾಗ ಬಾರಣ, ನಮ್ಮ ಊರಾಗ ಸಾಹಿತ್ಯಿಕ ಐತಿಪ್ಪ, ಅಲ್ಲ ಹಳ್ಳಿ ಮಂದಿರ ಜೀಪ್ ಮಾಡಿ ಕರ್ಕೊಂಬಂದ್ರೆ ಗಾಡಿ ವ್ಯವಸ್ಥೆ ಮಾಡಬೇಕು, ಊಟದ ವ್ಯವಸ್ಥೆ ಮಾಡಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು, ಮತ್ತು ಸ್ವಲ್ಪ ಪೆಂಡಾಲ್ ವ್ಯವಸ್ಥೆ ಮಾಡಬೇಕು, ಮತ್ತು ಬಾರ್ ವಾದ್ಯ ಮೇಳ ತರಿಸ್ಬೇಕು. ಇವೆಲ್ಲ ಅನೇಕ ಖರ್ಚು ಇರ್ತಾವೆ. ಇವ ನಿಮ್ಮ ಸರ್ಕಾರಿ ಅನುದಾನ ಬಂದಾಗ ನೀವು ಮಾಡ ಉಳಿದೆಲ್ಲಾರ ಈಗೇನು 9 ಗಾಡಿ 9 ಟ್ರ್ಯಾಕ್ಸ್ ತೊಗೊಂಡ್ ಬರ್ತೇವಂದ್ರೆ ಭಾಳ ಸಂತೋಷ ಆತು. ಮತ್ತು ಮೇನ್ ಮೇನ್ ವಾಲ್ಮೀಕಿ ಲೀಡರ್ಗಳು ಯಾರೆಲ್ಲ ಊರಾಗ ಒಂದು ಕಾರಣ ಇದಕ್ಕೆ ಏನ್ರಿ, ಯಮಕನಮರಡಿ ಕ್ಷೇತ್ರದಾಗ ಇಡೀ ಕ್ಷೇತ್ರ ಎಲ್ಲ ಎಷ್ಟೇ ಐತಿ ವಾಲ್ಮೀಕಿ ಜನ ಇರೋದ್ರಿಂದ.
ಅಲ್ಲಿ ಶಾಸಕರ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇರೋದ್ರಿಂದ ಬೆಳಗಾವದಾಗ ಜಿಲ್ಲಾ ಮಟ್ಟದಾಗ ದೊಡ್ಡ ಕಾರ್ಯಕ್ರಮ ಆಕತ್ರಿ, ದೊಡ್ಡ ರೂಪಕ್ಕೆ ಇರ್ತಾವ. ಆ ರೂಪಕ್ಕೆ ಸಲುವಾಗಿ ಅಲ್ಲಿ ಕ್ಷೇತ್ರ ಮಂದಿ ಎಲ್ಲ ಅಲ್ಲಿ ಹೋಗ್ತಾರ. ಇಲ್ಲಿ ಕ್ಷೇತ್ರದಾಗ ಕೇವಲ ಎಷ್ಟು ಜನ ಇದೇವ ಅಂದ್ರೆ ಬರೀ ಏಳು ಊರಾಗ ವಾಲ್ಮೀಕಿ ಜನ ಐತಿ. ಹುಕ್ಕೇರಿ ಮತ ಕ್ಷೇತ್ರದಾಗ ಬರೀ ಏಳು ಊರಾಗ ವಾಲ್ಮೀಕಿ ಬಂದಿದೆ, ಅದು ಬಿಟ್ಟರೆ ಇಲ್ಲ ಇಲ್ಲಿ. ಅದಕ್ಕೆ ಇಲ್ಲಿ ಸ್ವಲ್ಪ ಅಸ್ತವ್ಯಸ್ತ ಆಗ್ತೀರಿ. ಆದ್ರೆ ಶಿಷ್ಟಾಚಾರ ಪ್ರಕಾರ ತಾಲೂಕು ಮಟ್ಟದಾಗ ವಾಲ್ಮೀಕಿ ಜಯಂತಿ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಏನು ಮಾಡತ್ತಿರಲ್ಲ, ಅದಕ್ಕೆ ಮಾಡೋ ಪದ್ಧತಿ ಪ್ರಕಾರ ಮಾಡ್ರಿ. ಈಗೇನು ನಮ್ಮ ಹಿರಿಯರು ಹೇಳಿದಾರಲ್ಲ, ಇನ್ನೂ ಹೆಚ್ಚಿಗೆ ಬೇಕಾರೆ ಕೊಡ್ಸೋಣ್ರಿ. ನಮ್ಮಿಂದಲೂ ಸಾಧ್ಯ ಅದ ಕಾಣಿಕೆ ಏನು ಕಾಂಟ್ರಿಬ್ಯೂಷನ್ ಬಂದ್ರೆ ನಾವು ಕೊಡತ್ತೇ ಇದ್ದೀವಿ.